ನಾವು ಏಕೆ ಸೀನುತ್ತೇವೆ ಮತ್ತು ಇಂಟ್ರೆಸ್ಟಿಂಗ್ ಆಗಿ ಅದರ ವೇಗ ಎಷ್ಟು ಅಂತ ತಿಳಿದುಕೊಳ್ಳೋಣ. ನಮ್ಮ ಮೂಗಿನ ಒಳಗೋಡೆಯಲ್ಲಿರ್ತಕ್ಕಂಥ ಮ್ಯೂಕಸ್ ಮೆಂಬ್ರೇನಲ್ಲಿ ಅಂದ್ರೆ ಲೋಳೆಯ ಪೊರೆಯಲ್ಲಿ ಕೂದಲು ಹಾಗೆ ಚಿಕ್ಕ ಸೀಲಿಯಾಗಳಿರುತ್ತವೆ. ಈ ಸೀಲಿಯಾಗಳಲ್ಲಿ ಇರಿಟೇಷನ್ ಆದಾಗ ನಾವು ಸೀನುತ್ತೇವೆ. ಈ ಇರಿಟೇಷನ್ ಉಂಟಾಗಲು ಅನೇಕ ಕಾರಣಗಳಿವೆ. ಅಲರ್ಜಿ ಆಗಿರ್ಬೋದು, ಅಂದ್ರೆ ಡಸ್ಟ್ ಪಾರ್ಟಿಕಲ್ಸ್, ಪೋಲನ್ ಗ್ರೇನ್ಸ್ ಇವು ಮೂಗ್ನಲ್ಲಿ ಹೋದಾಗ ಇರಿಟೇಷನ್ ಆಗುತ್ತೆ. ಸ್ಟೆರಾಯ್ಡಲ್ ಸ್ಪ್ರೇಗಳಿಂದ ಕೂಡ ಏನಂತಂದ್ರೆ ಇರಿಟೇಷನ್ ಆಗಬಹುದು. ವೈರಸ್ ಮತ್ತು ಬ್ಯಾಕ್ಟೀರಿಯಾಗಳಿಂದ ಕೂಡ ಇರಿಟೇಷನ್ ಉಂಟಾಗಬಹುದು. ಮಸಾಲೆ ಪದಾರ್ಥಗಳ ಘಾಟು ಮೂಗ್ನಲ್ಲಿ ಹೋದಾಗ ಆವಾಗ ಕೂಡ ಏನಂತಂದ್ರೆ ಇರಿಟೇಷನ್ ಉಂಟಾಗಿ ಸೀನ್ ಬರಬಹುದು. ಇಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಮೂಗ್ನಲ್ಲಿ ಡಸ್ಟ್ ಪಾರ್ಟಿಕಲ್ಸ್ ಹೋದಾಗ ಕೂದಲು ಹಾಗಿರ್ತಕ್ಕಂಥ ಚಿಕ್ಕ ಸೀಲಿಯಾಗಳು ನಮ್ಮ ಮ್ಯೂಕಸ್ನಲ್ಲಿ ಏನಿರ್ತಾವಲ್ಲ, ಈ ಟೈನಿ ಸೀಲಿಯಾಗಳಲ್ಲಿ ಇರಿಟೇಷನ್ ಆದಾಗ ಟ್ರೈಜೆಮಿನಲ್ ನರ್ವ್ ಏನಿದೆಯಲ್ಲ ಅದು ಮಿದುಳಿಗೆ ಸಿಗ್ನಲ್ ಒಯ್ಯುತ್ತದೆ. ಈ ಡಸ್ಟ್ ಪಾರ್ಟಿಕಲ್ಗಳನ್ನು ತೆಗೆಯಲು ತಿಳಿಸುತ್ತೆ. ಆವಾಗ ನಮ್ಮ ಮಿದುಳು ಏನ್ ಮಾಡುತ್ತೆ, ನಮ್ಮ ಪುಪ್ಪುಸುಗಳಿಗೆ ಸೀನಿ ಈ ಕಣಗಳನ್ನು ಹೊರ ತೆಗೆಯಲು ಸೂಚಿಸುತ್ತೆ. ನಮ್ಮ ಪುಪ್ಪುಸುಗಳು ಜೋರಾಗಿ ಗಾಳಿ ಒಳಗೆ ತುಂಬಿಕೊಂಡು ಮೂಗು ಮತ್ತು ಬಾಯಿಯಿಂದ ಹೊರಹಾಕುತ್ತವೆ. ಹೀಗೆ ಏನಂತಂದ್ರೆ ಸ್ನೀಸಿಂಗ್ ಅಥವಾ ಸೀನು ಬರುತ್ತೆ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಂತಂದ್ರೆ ನಾವು ಸೀನಿದಾಗ ಅದು 160 ಕಿಲೋಮೀಟರ್ ಪ್ರತಿ ಗಂಟೆ ಸ್ಪೀಡ್ನಿಂದ ಹೊರಬರುತ್ತೆ, ಡಸ್ಟ್ ಪಾರ್ಟಿಕಲ್ಗಳನ್ನು ಹೊರಹಾಕುತ್ತೆ. ಆದ್ರೆ ಒಂದು ವಿಷಯ ನೆನಪಿನಲ್ಲಿ ಇಟ್ಕೋಬೇಕು, ಈ ಸೀನನ್ನು ನಾವು ಸ್ನೀಸಿಂಗ್ ಅನ್ನು ನಾವು ಕಂಟ್ರೋಲ್ ಮಾಡ್ಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.